ಎಲ್ಲಿವರೆಗೂ ಸೂರ್ಯಚಂದ್ರ ಇರ್ತಾರೆ ಅಲ್ಲಿವರೆಗೂ ಕರ್ನಾಟಕದ ಡಿ ಬಾಸ್ ಹೆಸರು ಇದ್ದೇ ಇರುತ್ತೆ. ಯಾವುದು ಕೇಳು ತಾಕದು.
ನಮ್ಮ ಬಾಸು ಯಾರು? Challenging star. Boss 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 boss.
Sir, ಒಂದು ಹಾಕಿ ಕೊಡ್ರು.
ಇಲ್ಲ ಇಲ್ಲ, ಬೇಡ. ಏ, ಖುಷಿ ಆಯ್ತು ತೋರಿ, ಲೇಟ್ ಖುಷಿ ಆಯ್ತು.
ಡೆವಿಲ್ ಟ್ರೈಲರ್ ನೋಡಿದ್ಮೇಲೆ ಒಂದೇ ಅನಿಸಿದ್ದು, 55 ಮೂವಿನೇ ಬೇರೆ, ಡೆವಿಲ್ ಬೇರೆ. ಜೈ ಡೆವಿಲ್!
ಅಭಿಮಾನಿ ಆಗಿ ಏನ್ ಹೇಳಕ್ ಇಷ್ಟಪಡ್ತೀರಾ?
ಸರ್ ನೋಡಿ, ಇಷ್ಟು ವರ್ಷ ಆಯ್ತು, 713 ದಿನ ಆಯ್ತು ಇವತ್ತೀಗ ನಮ್ ಬಾಸ್ ಮೂವಿ ಬಂದು. ಇವಾಗ ನೋಡಿದ್ರೆ, ಈಗ ಸಂಭ್ರಮ ನೋಡಿದ್ರೆ ನಿಮ್ಗೆ ಅರ್ಥ ಆಗ್ತಾ ಇದೆ, ನಮ್ಗೆ ತುಂಬಾ ಖುಷಿ ಆಗ್ತಾ ಇದೆ. ಈ ಸಂಭ್ರಮನ, ಈ ಆಚರಣೆ ನಾವು ಹೆಂಗ್ ಮಾಡ್ತಾ ಇದೀವಿ ಅಂದ್ರೆ ಅದ್ ನಮ್ಗೆ ಗೊತ್ತಾಗ್ತಾ ಇಲ್ಲ. ಖುಷಿಲಿ ನಾವೇ ಕಳೆದೋಗ್ಬಿಟ್ಟಿದೀವಿ. ಏನ್ ಮಾಡ್ಬೇಕು, ಏನ್ ಮಾತಾಡ್ಬೇಕಂತ ಯಾರು ಎಲ್ಲ ಅಭಿಮಾನಿಗಳು ಸೇರಿ ಮಾಡ್ತಾ ಇರೋದು ಒಂದು ಹಬ್ಬ ನೋಡಿ ಸರ್.
ಜೈ ಡಿ ಬಾಸ್! ಕರ್ನಾಟಕ.
ಭಾರತದಾದ್ಯಂತ ಹೊರದೇಶದಲ್ಲಿ ಸಹ ಸಿಕ್ಕಾಪಟ್ಟೆ ರೀತಿಯಲ್ಲಿ ಪ್ರದರ್ಶನ ಕಾಣ್ತಾ ಇದೆ. ಬಹಳ ಒಪ್ಪಿಕೊಂಡಿದಾರ. ಚಿತ್ರದ ಬಗ್ಗೆ ಏನ್ ಒಪ್ಪಿಕೊಂಡಿದ್ದೀರಾ?
ಸರ್, ಚಿತ್ರದ ಬಗ್ಗೆ ನೋಡಿ, ಎಲ್ರು ಬಂದು ಥಿಯೇಟರ್ ಬಂದು ಎಲ್ಲೇ ಇರ್ಲಿ, ಈ ನಮ್ ಕರ್ನಾಟಕ ಆಗ್ಲಿ, ಬೇರೆ ದೇಶ ಆಗ್ಲಿ, ಎಲ್ಲಾದ್ರೂ ಇದ್ರುನು ಪ್ರತಿಯೊಬ್ರು ಥಿಯೇಟರ್ ಹೋಗಿ ಮೂವಿ ನೋಡಿದ್ಮೇಲೆ ಅವ್ರಿಗೆ ಅರ್ಥ ಆಗುತ್ತೆ ಮೂವಿ ಹೇಗಿದೆ, ಏನಿದೆ, ಏನಕ್ಕಿದೆ ಅಂತ ಹೇಳಿ. ಅಲ್ಲಿ ನೋಡಿದ್ರೆ ಗೊತ್ತಾಗ್ಬೋದು. ಅದನ್ ಬಿಟ್ಟು ಇವ್ರು ಬೇರೆ ಕಡೆ ನೋಡಿದ್ರೆ ಗೊತ್ತಾಗಲ್ಲ ಸರ್.
D boss.
Sir, ಅಭಿಮಾನಿ ಅಂತ ನಾವೇನ್ ಹೇಳಕ್ ಬರಲ್ಲ ಸರ್.
ಅಭಿಮಾನಿ ಅನ್ನೋದು ಇವತ್ತಿಂದ
ಅಭಿಮಾನಿ ಅನ್ನೋದು ಇವತ್ತಿಂದ ಅಲ್ಲ ಸರ್, ಅವ್ರ ಮೊದ್ಲು ಹುಟ್ಟಿದಾಗಿಂದಾನೇ ಅಭಿಮಾನ ಇಟ್ಕೊಂಡ್ ಬಂದಿದ್ದಾರೆ. ಅಭಿಮಾನಿ ಅವರು ಸೆಲೆಬ್ರಿಟಿಗಳ ಮನ್ಸಲ್ಲಿ ಅವ್ರು ಯಾವತ್ತೂ ಚಿರಋಣಿಯಾಗಿರ್ತಾರೆ. ಹಾಗೆ ನಾವು ಅವ್ರ ಮನ್ಸಲ್ಲಿ ಇರ್ತೇವೆ ಅಷ್ಟೇ ಸರ್.
ಇಲ್ಲಿ ರಾಜ್ಯೋತ್ಸವ ಹೆಂಗ್ ನಾ ಮಾಡ್ತೇವಲ್ರಿ, ಬೆಳಗಾವ್ನು ಬಿಟ್ಕೊಡಂಗಿಲ್ರಿ, ನಮ್ ಡಿ ಬಾಸ್.
ಅವ್ರ ಆರಂಭಕ್ಕಾಗಿ ಮತ್ತೆ ಈ ಮೂವಿಗಾಗಿ ತುಂಬಾ ತುಂಬಾನೇ welcome ಅದ. ಅವ್ರ ಎಂಥದ್ದು ಪಿಕ್ಚರ್ ಮಾಡಲಿ, ಯಾವುದೋ ಒಂದು ಪಿಕ್ಚರ್ ಮಾಡಲಿ, 55 ಪಿಕ್ಚರ್ ಆಗಿದ್ದ ಬೇರೆ, ಬಟ್ ಡೆವಿಲ್ ಆಗಿದ್ದ ಬೇರೆ. ಅವ್ರ ಎಲ್ಲಿ ಅವ್ರ ಸುಖದಾಗಿದ್ದಾಗ ಅವ್ರ ಜೊತೆ ನಾವ್ ಇರ್ತೀವೋ ಇಲ್ಲೋ ಗೊತ್ತಿಲ್ಲ, ಅವ್ರ ಕಷ್ಟದಾಗಿದಾರಲ್ಲ ಏನ ಅವ್ರಿಗೋಸ್ಕರ ನಾವ್ ಯಾವತ್ತೂ ಇದೀವನ.
ಕಷ್ಟದಾಗಿದ್ದಾಗ ಅಭಿಮಾನಿಗಳು ಇರ್ತಾರೆ ಅವ್ರ ಜೊತೆ.
ಅಭಿಮಾನಿಗಳು ನಾವ್ ಇದೇವನ. ಅವ್ರು ಯಾವತ್ತೂ ಇತ್ ನೋಡಿ ನಮ್ಮ ಅಭಿಮಾನಿಗಳು ಅದಾರಂತ ಯಾವತ್ತೂ ಮಾಡಿದವರಲ್ಲ, ಅವ್ರಿಗೋಸ್ಕರ ನಾವ್ ಇದೀವಂತೆ ಅಂತ ಅವ್ರಿಗೆ ಯಾವತ್ತೂ ತೋರಿಸ್ಕೊಡ್ತೀವಿ. ಇದ ಒಂದು ಡಿ ಬಾಸ್ಗಿರೋ ಕ್ರೇಜ್.
ಅಭಿಮಾನಿಗಳನ್ನ ಸೆಲೆಬ್ರಿಟಿ ಅಂತಾರ ಅವ್ರ. ಆ ಸೆಲೆಬ್ರಿಟಿ ತರ ನೀವು ಇವತ್ತು ಎಂಜಾಯ್ ಮಾಡ್ತಾ ಇದ್ದೀರ ಅಂತೀರ.
ಅದನ್ನ ಎಂಜಾಯ್ ಇಷ್ಟು ದಿವಸ ನಾಡ ಹಬ್ಬ ಬರ್ಬೋದು, ರಾಜ್ಯೋತ್ಸವ ಬರ್ಬೋದು, ಗಣೇಶ ಹಬ್ಬ ಬರ್ಬೋದು, ದೀಪಾವಳಿ ಬರ್ಬೋದು, ಇದೆಲ್ಲ ಸೇರಿ ಒಂದ್ ಹಬ್ಬ ಆದ್ರೆ ಇವ್ರ ಪಿಕ್ಚರ್ ಅಂತ ಏನು ಬರುತ್ತಲ್ಲ ದರ್ಶನ್ ಅವ್ರದ್ದು, ಅದೇ ಒಂದು ಪಿಕ್ಚರ್ನ ಇಡೀ ಪೂರ್ತಿ ಕರ್ನಾಟಕನ ಒಂದ್ ಹಬ್ಬ ಇದ್ದಂಗ. ಅವ್ರು ಬೇರೆ ಬೇರೆಯವ್ರು ಇರೋ ತರ ಹಂಗೆ ಹಿಂಗೆ ಅಂತ ಅಂತ ಇಂಥ ಕಪಟ ಅಂತ ಇರೋ ಅಲ್ಲ. ಅವ್ರ ಏನೇ ಇತ್ತಂತಂದ್ರು ಒಂದ ಮಾತ ಒಂದ ನುಡಿ ಅವ್ರದ್ದು. ಅವ್ರು ಯಾವತ್ತಿದ್ರು ಮಾಡೋದೇ ನ್ಯಾಯಕ್ಕಾಗಿ, ಇರೋದೇ ನಿಯತ್ತಿಂದಾಗಿ. ಅಂಥವ್ರಿಗೆ ಇವತ್ತು ಇಂಥ ಪರಿಸ್ಥಿತಿ ಇದೆ ಅಂತಂದ್ರೆ ಅಂಥವ್ರನ್ನ ಯಾವತ್ತು ಕೈ ಬಿಡೋ ಮನುಷ್ಯರಂತೂ ಅವ್ರ ಅಭಿಮಾನಿಗಳಂತೂ ಯಾರೂ ಇಲ್ವೇ ಇಲ್ಲ. ಅವ್ರಿಗೋಸ್ಕರ ಅವ್ರ ಅಭಿಮಾನಿಗಳಿಂದ ಯಾವತ್ತೂ ಅವ್ರಿಗೆ ಧಕ್ಕೆ ಆಗಲ್ಲ. ಇದ್ರ ದುಪ್ಪಟ್ಟಲ್ಲ, ಇದ್ರ 100 ಪಟ್ಟು ಆಗ್ತೈತೆ ಅಂತ ಹೇಳಕ್ಕೂ ಇಷ್ಟಪಡ್ತೀನಿ. ಅವ್ರು ಇಲ್ದಾಗನೇ ಇಷ್ಟು ಕ್ರೇಜ್ ಇದೆ, ಇನ್ನು ಅವ್ರು ಇದ್ದಾಗ ಯಾವ ಕ್ರೇಜ್ ಇರ್ತದೆ ಅಂತ ಹೇಳಿ ಅದನ್ನ ಬೇರೆಯವ್ರು ವಿಚಾರ ಮಾಡ್ಬೇಕಾ? ಅವ್ರ ಅಭಿಮಾನಿಗಳು ಯಾವತ್ತು ಅವ್ರ ಹಿಂದೆ ಅದಾರಂತೆ ಅವ್ರು ನಂಬಿದಾರ. ಆದ್ರೆ ಸಾಯೋವರೆಗೂ ಅವ್ರ ಜೊತೆ ನಾವ್ ಇರತ್ತೇವಿನ, ಸತ್ತ ಮೇಲಾದ್ರೂ ಅವ್ರ ಜೊತೆ ಇರ್ತೀವಿ ಅನ್ನೋ ಒಂದು ನಂಬಿಕೆ.
ಏನಂತ ಹೇಳೋಣ ಸರ್, ಈ ಸೆಲೆಬ್ರೇಷನ್ ನೋಡಿದರೆ ತುಂಬ ಖುಷಿ ಆಗುತ್ತೆ ಸರ್. ಒಂದಂತೂ ಬೇಜಾರು, ತುಂಬ ಬೇಜಾರಾಗುತ್ತೆ. ಬಾಸ್ ನಮ್ಮ ಜೊತೆ ಪ್ರತಿ ವರ್ಷನೂ ಅವ್ರು ನಮ್ಮ ಜೊತೆ ಇರೋರು,
ಅದೇ ಅದೇ ಸರ್.
ಇದ್ದಿದ್ರ ಭಾರಿ ಆಕೇತ್.
ಪ್ರತಿ ವರ್ಷ ನಮ್ಮ ಜೊತೆ ಇರೋರು. ಈ ವರ್ಷ ಇಲ್ಲ ಅಂತ ನಮಗೆ ಮಾತೇ ಬರೋಲ್ಲ ಸರ್. ಅವ್ರು ಯಾವಾಗಲೂ ನಮ್ಮ ಜೊತೆ ಇದ್ದು ನಮ್ಮ ಬಗ್ಗೆ ಒಂದು ಸ್ವಲ್ಪ ಮಾತು, ಎರಡು ಮಾತು ಹೇಳೋರು.
ಅವ್ರಿಗೆ.
ಇನ್ನೂ ಖುಷಿಯಾಗಿ ಅವ್ರು ನಮ್ಮ ಬಗ್ಗೆ ಒಂದೆರಡು ಮಾತು ಹೇಳೋರು.
ಆದ್ರೆ ಸರ್, ಒಂದಿನ ಒಂದಿನ ಒಳ್ಳೆತನ ಹೊರಗಡೆ ಬಂದೇ ಬರಬೇಕು.
ಅದ್ರ ಬಗ್ಗೆ ನಾವು ಏನು ಮಾತಾಡಬೇಕು ಅಂತ ನಮ್ಗೆ ಗೊತ್ತಾಗಲ್ಲ. ಹಾಂ,
ಡಿ ಬಾಸ್ ಹೊರಗಡೆ ಬಂದೇ ಬರ್ತಾರೆ.
ನಮ್ಮ ಭಾಷೆ ಹೇಳೋರೆ ಪ್ರತಿ ಪ್ಲಸ್ ಅವ್ರ ಮನಸ್ ಪಬ್ಲಿಸಿಟಿಲಂತೂ ಇದ್ದೇ ಇರ್ತೀವಿ ನಾವು.
ಹಾ, ಪಾಲಿಸಿ ಇದ್ದೇ ಇರ್ತಾರೆ
ಹೌದು ಹೌದು ಹೌದು.
ಅದ್ರ ಬಗ್ಗೆ ನಾವು ಯಾರು ಏನೇ ಎಷ್ಟೇ ನೆಗೆಟಿವ್ ಪೋಸ್ಟ್ ಹಾಕಿದ್ರು ನಾವು ಅದ್ರ ಬಗ್ಗೆ ನಮ್ಗೆ ತುಂಬ ಖುಷಿ ಆಗುತ್ತೆ ಸರ್.
ಸರ.
ಆ ಅಭಿಮಾನಿಗೆ ಬೆಲೆನೇ ಕಟ್ಟಕ್ಕಾಗಲ್ಲ ಸರ್.
ಹೌದು.
ಸರ, ತಾನೇ ಸೆಲೆಬ್ರಿಟಿ ಆದ್ರು ತನ್ನ ಅಭಿಮಾನಿಗಳಿಗೆ ಸೆಲೆಬ್ರಿಟಿ ಅಂತ ಇದ್ರ ಮ್ಯಾಗ ವಿಚಾರ ಮಾಡಿ.
ನಮ್ಮನ್ನ ಸೆಲೆಬ್ರಿಟಿ ಅನ್ನೋ.